ನೋಡಿ ಕೃಷಿ ಬಂಧುಗಳೇ, ಇವು ಮನೆಯಲ್ಲಿ ಬೆಳೆದಂಥ ಕಡಲೆಯನ್ನು ನಾವು ಗ್ರೇಡನ್ನು ಆಯ್ಕೆ ಮಾಡಿ ಸಂಸ್ಕರಣೆ ಮಾಡಿದಂಥ ಬೀಜಗಳಿವು. ಮನೆಯಲ್ಲಿ ನಾವು ಕ್ಲೀನ್ ಮಾಡಿಟ್ಕೊಂಡಂಥ ಬೀಜಗಳು. ಓಕೆ, ಇದು ನಾವು ಮನೆಯಲ್ಲಿ ತಯಾರು ಮಾಡಿಟ್ಕೊಂಥ ಬೀಜಗಳು. ಈಗ ಅದೇ ರೀತಿ ನಾವು ಬೀಜದ ಪ್ಯಾಕೆಟ್ ಗೌರ್ಮೆಂಟಿಂದ ತೊಗೊಂಡಿದ್ವಿ. ಆ ಬೀಜಗಳು ಹೇಗಿದಾವೆ ನೋಡೋರಂತ ಇವಾಗ ಇಲ್ಲಿದ್ದಾವೆ ನೋಡಿ ಸ್ನೇಹಿತರೆ. ಇವು ಗೌರ್ಮೆಂಟ್ನವರು ಕೊಟ್ಟಂಥ ಬೀಜಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸ್ವಲ್ಪ ಕಡ್ಡಿ ಕಸರು ಬಂದಿದೆ, ತೆಗೆದು ಓದಿದ್ದೀನಿ, ಬೇಳೆ ಆಗಿಬಿಟ್ಟಿದ್ದಾವೆ. ಈ ಥರ ಬೇಳೆ ಆದಂಥ ಬೀಜಗಳನ್ನು ಬಿತ್ತಬೇಕು ನಾವು. ಅದಕ್ಕೆ ನಾವು ಸಾಧ್ಯವಾದಷ್ಟು ಮನೆಯಲ್ಲೇ ನಾವು ಸಂಸ್ಕರಣೆ ಮಾಡಿದಂಥ ಬೀಜಗಳನ್ನು ಉಪಯೋಗ ಮಾಡೋದು ಬಹಳ ಒಳ್ಳೆಯದು. ಗೊತ್ತಾಯ್ತಲ್ಲ ಕೃಷಿ ಬಂಧುಗಳೇ? ನೋಡಿ ವೀಕ್ಷಕರೇ, ಈ ಬೀಜ ಈಗ ಬಲಗಡೆ ಏನು ಹಾಕಿದ್ದೀನಲ್ವ, ಇದು ಮನೆ ಬೀಜ. ತಟ್ಟಿನ ಚೀಲದಲ್ಲಿ ಏನು ಹಾಕಿದ್ದೀನಲ್ಲ, ಅದು ಮನೆಯಲ್ಲೇ ನಾವು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರುವಂಥ, ಬಿತ್ತೋಕ್ಕೆ ಇಟ್ಕೊಂಡಿರುವಂಥ ಬೀಜ. ಹಾಗೆ ಈಗ ಎಡಗಡೆ ನೋಡಿರಿ, ಇದೇನಿದೆ ಅಲ್ಲ ಕಂಪ್ನಿ ಬೀಜ, ಬೀಜರಾಜ ಕಡಲೆ ಬೀಜ. ಇಲ್ಲೆಲ್ಲ ಬರೆದಿದ್ದಾರೆ ನೋಡ್ರಿ, ಕರ್ನಾಟಕ ರಾಜ್ಯ ಬೀಜ ನಿಗಮ ನಿಯಮಿತ, ಗೌರ್ಮೆಂಟ್ ಬೀಜ ಇದು. ನೋಡ್ರಿ ಎಷ್ಟು ಸ್ವಚ್ಛ ಇಟ್ಟಾರ ಅವರು. ನಾವು ಈ ಥರ ತೊಗೊಂಬಂದು ಬಿತ್ತಾಕ ಅಂತೇಳಿ ನಾವು ಬಿತ್ತುವಂಥ ಏನು ಕೂರಿಗೆ ಒಳಗೆ ಡಬ್ಬಿ ಒಳಗೆ ಹಾಕೊಂಡು ಕುಂತ್ವಿ ಅಂದ್ರೆ ಈ ಕಡ್ಡಿ ಎಲ್ಲ ಹೋಗಿ ಅದ್ರಾಗ ಕುಂತಂದ್ರೆ ಬೀಜ ಮುಂದಕ್ಕೆ ಸಾಗೋದಿಲ್ಲ. ಹೀಗಾಗಿ ಬಿತ್ತಕ್ಕೆ ಸಮಸ್ಯೆ ಮಾಡುತ್ತೆ. ಆದ್ದರಿಂದ ನಾವು ಈ ಗೌರ್ಮೆಂಟ್ ಬೀಜ ತೊಗೊಂಡ್ರು ಸಹಿತ ಸ್ವಚ್ಛ ಮಾಡಿ ಹೊಲಕ್ಕೆ ತೊಗೊಂಬರೋದು ಭಾಳ ಒಳ್ಳೆಯದು. ಇಲ್ಲೈತೆ ನೋಡ್ರಿ, ಇದು ಏನೈತಲ್ಲ ಮನೇನ ಬೀಜ. ಇದೆಲ್ಲ ನಾವು ಮನೆಯಲ್ಲೇ ಎಲ್ಲ ಒಂದೆರಡು ಚೀಲ ಇಟ್ಕೊಂಡಿದ್ವಿ, ಹೀಗಾಗಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡು ತೊಗೊಂಬಂದೇವಿ. ಇಲ್ಲ ಐತೆ ನೋಡ್ರಿ. ಇಲ್ಲಿದಾವಲ್ಲ ಎಲ್ಲ, ಇದಕ್ಕೆ ಬೋರಿಕ್ ಪೌಡ್ರ್ ಹಾಕಿ ಮತ್ತು ಅದಕ್ಕೆ ಏನೇನು ಹಾಕ್ಬೇಕು ಹಾಕಿ ತೊಗೊಂಬಂದು ಇಟ್ಕೊಂಡಿವಿ. ಹೀಗಾಗಿ ಇವು ಬೀಜ ಎಲ್ಲ ಏನದಾವು ಸ್ವಚ್ಛ ಇಟ್ಕೊಂಡಿವಿ, ಸ್ವಚ್ಛ ಅದಾವ್ರಿ. ಯಾವುದು ಕಡ್ಡಿ ಬ್ಯಾಳಿ ಪಾಳಿ, ಕಡ್ಡಿ ಬ್ಯಾಳಿ ಪಾಳಿ ಏನಾಗಿಲ್ಲ. ಇಲ್ಲಿದಾವ ನೋಡ್ರಿ, ಎಷ್ಟು ಬ್ಯಾಳೆ ಆಗೈತಿ, ಎಷ್ಟು ಕಡ್ಡಿ ಅದಾವು. ಆರಿಸಿದ್ರೆ ಇವನ ಬ್ಯಾಳಿನ ಎಷ್ಟೊಂದು ಬೆಳೆ ಬರ್ತದೆ ನೋಡ್ರಿ. ಹಾಂ, ಇವನ್ನೆಲ್ಲ ಸ್ವಚ್ಛ ಮಾಡ್ಬೇಕ್ರಿ ಈಗ. ಮತ್ತು ಬಿತ್ತಾಕ ಕೊಡ್ಬೇಕಂದ್ರೆ ಸ್ವಚ್ಛ ಮಾಡ್ಬೇಕು ಇವನ್ನ. ನೋಡ್ರಿ, ಕಡ್ಲೆ ಬುಡ್ಡಿ, ಕಡ್ಡಿ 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 ಬುಡ್ಲಿ, ಹಾಂ, ಇವನ್ನೆಲ್ಲ ಇಂಥವನ್ನ ನಾವು ಬೀಜ ಹಾಕಿದ್ವಿ ಅಂದ್ರೆ ಸಮಸ್ಯೆ ಆಗುತ್ತೆ. ಆದ್ದರಿಂದ ಮೊದಲೇ ನಾವು ಬೀಜವನ್ನು ಎಲ್ಲ ಸ್ವಚ್ಛಗೆ ತಯಾರು ಮಾಡಿ ಇಟ್ಕೋಬೇಕು. ಯಾವ ರೀತಿ, ಈ ರೀತಿ ಇಲ್ಲಿ ಕಾಣಿಸ್ತಾ ಇದಾವಲ್ಲ, ಈಗ ಮನೆಯಲ್ಲೇ ಕಡ್ಲೆ ರಾಶಿ ಮಾಡಿದ್ವಲ್ಲ ರೀ, ಅವಾಗೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಿ. ಈಗ ನಾವು ಸಾಲದರಂತೆ ಇವನ್ ಬೀಜ ತೊಗೊಂಬಂದ್ವಿ, ಗೌರ್ಮೆಂಟ್ ಬೀಜ. ಇದು ಮತ್ತೆ ಇಲ್ಲಿ ಸ್ವಚ್ಛ ಮಾಡಕ್ಕೆ ಹತ್ಬಿಟ್ಟೈತೆ ನಮ್ಮ ಕೆಲಸ. ಬರಕತ್ತಾರ ನೋಡ್ರಿ ನಮ್ಮ ಬ್ರದರ್ ಸರ್ವೇಶ್ ಅವ್ರು ಬರಕತ್ತಾರ. ಅವ್ರು ಮತ್ತೆ ರೆಡಿ ಮಾಡಿಕೊಡ್ಬೇಕು ಬೀಜ. ಬಿಸಿಲು ಭಾಳ ಸಿಕ್ಕಾಪಟ್ಟೆ ಐತ್ರಿ. ಇದು 2 ಕೂರಿಗೆ ಹೊಲ ಐತ್ರಿ ಇದು. ಹಿಂಗಾಗಿ ಸಂಜೆ ಮಟನ ಆಗತ್ತೆ ಅದು ಒಟ್ಟು. ಹೆಚ್ಚು ಕಡಿಮೆ ಒಂದು ಕೂರಿಗೆ ಐತ್ರಿ ಈಗ. ಇನ್ನೊಂದು ಕೂರಿಗೆ ಬಿತ್ತಬೇಕ್ರಿ. ಇವತ್ತು ತಮ್ಮಗ ಸುಸ್ತಿದ್ದಕ್ಕೆ ನಮ್ಮ ಶಾಣಪ್ಪನ ಕರ್ಕೊಂಬಂದ್ರು ಬಿತ್ತಾಕ. ಎಷ್ಟೊತ್ತನ ಬಿತ್ತೇನ, ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಕತ್ತಾನ. ಕಡಲೆ ಬೀಜ ಇದನ್ನ ನೋಡ್ರಿ, ಮುಗ್ಗುರ್ಗಿಲ್ಲೇ ಬಿತ್ತಕತ್ತಿಲ್ಲ ನಾವು, ಕೋದಾಳ ಗುರಿಗೆ. ಕೋದಾಳ ಗುರಿಗೆ ಅಂದ್ರೆ ಟ್ಯಾಕ್ಟ್ರಿ ಇದು ಕೂರ್ಗಿಗೆ 5 ತಾಳು ಮತ್ತು 6 ತಾಳು ಬರುತ್ತೆ. 6 ತಾಳು ಇತ್ತಂದ್ರೆ ಮುಗ್ಗುರಿಗೆ, 5 ತಾಳು ಬಂತಂದ್ರೆ ಕೋದಾಳ ಕೂರಿಗೆ. ಅಂದ್ರೆ ಸಾಲುಗಳು 5 ತಾಳಿಗೆ 5 ಸಾಲು ಬರ್ತೈತಿ, ಮುಗ್ಗುರ್ಗಿಗೆ 6 ಸಾಲು ಬರ್ತೈತಿ. ಮುಗ್ಗುರ್ಗಿ ಕೋದಾಳ ಅಂಥೇಳಿ ಎತ್ತಿಲಿ ಬಿತ್ತಬೇಕಾದ್ರೆ ಎತ್ತಿಲಿ ಬಿತ್ತು ಕೂರಿಗೆ ಬೇರೆ ಇರ್ತೈತೆ ರೀ. ಅದಕ್ಕೆ 2 ಸಾಲು ಅಷ್ಟೇ ಬರ್ತೈತೆ ರೀ ಅದು ಕೋದಾಳ ಕೂರಿಗೆ ಅಂತ. ಕೋದಾಳ ಅಂದ್ರೆ 2 ತಾಳು ಬರ್ತೈತಲ್ಲ. ಎತ್ತಿಲಿ ಬಿತ್ತು ಕೂರಿಗೆ ಮುಗ್ಗುರಿಗೆ ಅಂದ್ರೆ 3 ತಾಳು ಬರ್ತೈತೆ. ಅದೇ ಹೆಸರು ಇಲ್ಲಿ ನಾವು ಟ್ಯಾಕ್ಟ್ರಿ ಬಿತ್ತು ಕೂರಿಗೆ ಕರಿತೀವಿ. ಹಾಗಾಗಿ ಸರ್ವೇಶ್ ಅವರು ಬಿತ್ತಾ ಇದ್ದಾರೆ.
ಗೊಬ್ಬರನ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು ನಾವು, ಯೂರಿಯಾ ಮತ್ತು DAPನ. ಇದರಲ್ಲಿ ಏನಾಗುತ್ತಂದರೆ, ಕೆಲವರು ಡೈರೆಕ್ಟಾಗಿ ಗೊಬ್ಬರ ಚೀಲದಿಂದ ಸೀದಾ ಏನು ಮಾಡಿಬಿಡ್ತಾರೆ, ಗೊಬ್ಬರ ಡಬ್ಬಿ ಸುರು ಬಿಡ್ತಾರೆ. ಸುರಿದಾಗ ಏನಾಗುತ್ತೆ ಅಂತಂದ್ರೆ ಸಮಸ್ಯೆ, ಗೊಬ್ಬರ ಕೆಲವೊಂದು ಸರಿ ಕೆಳಗೆ ಇಳಿಯಂಗಿಲ್ಲ. ಯಾಕೆ ಇಳಿಯಂಗಿಲ್ಲ? ಇಳಿಲಾರ್ದ ಕಾರಣ ಏನಪ್ಪ ಅಂತಂದ್ರೆ, ಇಲ್ಲಿದ ನೋಡ್ರಿ ಇವು ಗೊಬ್ಬರದಾಗಿರುವಂಥ ಗಂಟುಗಳು ಸಣ್ಣ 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 ಈ ಥರ ಏನದಾವಲ್ರಿ ಇವೆಲ್ಲ, ಇಂಥವು ಬಂದು ಏನು ಮಾಡ್ತಾವಂದ್ರೆ ಕುಂತ್ಕೊಂಡ್ಬಿಡ್ತಾವ್ರಿ ಗೊಬ್ಬರ ಇಳಿ ಜಾಗಕ್ಕೆ. ಗೊಬ್ಬರ ಇಳಿತಿರ್ತದಲ್ರಿ ಕೆಳಗೆ, ಇಂಥವೆಲ್ಲ ಆರಿಸಿ ಸ್ವಚ್ಛ ಮಾಡಿ ಒಗಿಬೇಕ್ರಿ. ಅಂದ್ರೆ ಗೊಬ್ಬರ ಸರಳ ಇಳ್ದು ಬಿತ್ತಕ್ಕೆ ಭಾಳ ಅನುಕೂಲ ಆಗತ್ತೆ ರೀ. ಕಾಣಿಸುತ್ತಲ್ರಿ? ಈ ರೀತಿ ನಾವು ಗೊಬ್ಬರನ ರೆಡಿ ಮಾಡಿರ್ಬೇಕು. ನಾವು ಅಲ್ಲೊಂದು ಅಲ್ಲೊಂದು ಏನು ಮಾಡೀವಿ ಅಂದ್ರೆ ಸಿಡಿಗಾಳ ಥರ ಜೋಳದ ಕಾಳು ಮಿಕ್ಸ್ ಮಾಡೀವಿ ರೀ. ಕೆಲವು ಕಡೆ ಕಾಣಿಸ್ತಿರ್ಬೇಕು ನಮಗೆ ಜೋಳದ ಕಾಳು. ಇವನ್ನ ಯಾಕೆ ಮಿಕ್ಸ್ ಮಾಡೀವಿ ಅಂದ್ರೆ ರೀ, ನಾಳೆ ಈ ಕಡ್ಲೆ ಪೀಕ್ ಬರುವಾಗ ಮಾಡಕ್ಕೆ ಸ್ವಲ್ಪ ಮಾಡಿ ಗಿಡ ಆದಾಗ ಸ್ವಲ್ಪ ಕೆಲವು ಕೀಟಗಳು ಬೀಳ್ತಿರ್ತವೆ ರೀ. ಕೀಟಗಳಂತಂದ್ರೆ ಈ ಹುಳ, ಎಲೆ ತಿನ್ನೋ ಹುಳ, ಕೀಡಿ ಅಂತ ಕರಿತಾರೆ ನಮ್ಮ ಕಡೆ. ಅವೆಲ್ಲ ಬಿದ್ದಾಗ ಏನಾಗ್ತಾವಂದ್ರೆ, ಈ ಕೆಲವೊಂದು ಈಗ ಏನು ಜೋಳದ ಬೀಜ ಇದ್ರಾಗ ಸಿಡಿಗಾಳ ಥರ ಹಾಕಿವಲ್ರಿ, ಆ ಬೀಜ ಹುಟ್ಟಿ ಎತ್ತರ ಆಗತ್ತೆ ರೀ. ಎತ್ತರ ಆದಾಗ ಅದ್ರ ಮ್ಯಾಗ ಪಕ್ಷಿಗಳು ಬಂದು ಕುಂತು ಅಂದ್ರೆ, ಆ ಗಿಡದ ಮ್ಯಾಗ, ಜೋಳದ ಗಿಡದ ಮ್ಯಾಗ ಪಕ್ಷಿಗಳು ಬಂದು ಕುಂತಾಗ ಏನಾಗುತ್ತಂದ್ರೆ, ಕೆಳಗೆ ಕಡ್ಲೆ ಗಿಡದೊಳಗೆ ಕಡ್ಲೆ ಗಿಡ ಬೆಳೆದಿರ್ತದಲ್ಲ ರೀ, ಅದ್ರೊಳಗೆ ಕೀಡಿಗಳು ಕೀಟಗಳು ಕುಂತಿದ್ದು ಕಾಣಿಸ್ತಾವೆ ರೀ. ಅವಕ್ಕೆ ತಿನ್ನಕ್ಕೆ ಭಾಳ ಅನುಕೂಲ ಆಗತ್ತೆ ರೀ. ಹೀಗಾಗಿ ಸಿಡಿಗಾಳ ರೂಪದೊಳಗೆ ನಾವು ಏನು ಮಾಡ್ತೀವಿ ರೀ, ಈ ರೀತಿ ಜೋಳದ ಕಾಳನ್ನ, ಜೋಳದ ಬೀಜನ ಮಿಕ್ಸ್ ಮಾಡ್ತೀವಿ ಇದ್ರೊಳಗೆ. ಅರ್ಥ ಆಯ್ತಲ್ಲ ರೀ? ಇದು ಗೊಬ್ಬರದ ತಯಾರು ಮಾಡ್ಕೊಂಡು ಇಟ್ಕೊಳ್ಳುವಂಥ ವಿಧಾನ. ಈಗ ಬಂದನ್ರಿ, ಹಾಕ್ಬೇಕು ಬೀಜ ಗೊಬ್ಬರ ಆಗಲ್ಲ ಹಾಕೀನಿ. ಮತ್ತೆ ಬೇಕಂತಂದ್ರೆ ಹಾಕೊಂಡ್ರಿ, ಇಲ್ಲ ಅಂತಂದ್ರೆ ಆಮೇಲೆ ಮತ್ತೆ ನೋಡಕ್ಕೆ ಬರ್ತೀರಿ. ಓಕೆ.
ಕೃಷಿ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ, ಕಡಲೆ ಬಿತ್ತನೆ ಮುಗಿತಾ ಬಂತು. ಇನ್ನೇನು ಇದೊಂದು 8 ಎಕರೆ ಇದೆ ಹೊಲ. 8 ಎಕರೆ ನಾವು ಕಡಲೆಯನ್ನು ಬಿತ್ತಿದ್ದೀವಿ. ಇದು ರೋಡ್ ಹತ್ತೆ ಇದೆ, ಕಳ್ಕಾಪುರ್ ರೋಡ್ ಹತ್ತಿ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ ನೋಡ್ರಿ, ಅಲ್ಲಿ ಶಿವನವನ ಗುಡಿ ಅಂತ ಕರೀತಾರೆ ಈ ಗುಡಿಗೆ. ಮೇನ್ ರೋಡ್ ಇದು, ರೋಂಟುಗಡ ಮೇನ್ ರೋಡ್ ಕಾಣಿಸ್ತಿದೆ ಅಲ್ವಾ? ಈ ಗುಡಿಗೆ ಹತ್ತೆ ಇದೆ, ಕಾರ್ನರ್ಗಿದೆ ಈ ಹೊಲ. ಕಡಲೆ ಬಿತ್ತನೆ. ಮತ್ತು ಕಡಲೆ ಅಂತಂದರೆ ನಮ್ಮ ಕಡೆ ಉತ್ತರ ಕನ್ನಡ ಕಡೆ ಕಡಲೆ ಅಂದರೆ ಗೊತ್ತಾಗುತ್ತೆ, ಅದೇನು ಸಮಸ್ಯೆ ಆಗಲ್ಲ. ಆ ಕಡೆ ಎಲ್ಲ ನಮ್ಮ ಉತ್ತರ ಕನ್ನಡಕ್ಕೆ ಬಿಟ್ಟು ಬೇರೆ ಜಿಲ್ಲಾಕ್ಕೆ ಹೋದರೆ ಕಡಲೆಗೆ ಶೇಂಗಾಕ್ಕೆ ಕಡಲೆ ಅಂತ ಕರೀತಾರೆ. ನೆಲಗಡಲೆ, ನೆಲಗಡಲೆ ಬೇರೆ, ಕಡಲೆ ಬೇರೆ. ಇದು ಕಡಲೆ ತೋರಿಸಿದ್ದೀನಲ್ಲ ನಿಮ್ಗೆ ಅವಾಗಲೇ ವಿಡಿಯೋದಲ್ಲಿ. ಆ ಕಡಲೆಯನ್ನು ಬಿತ್ತುತ್ತಾ ಇರೋದು ನಾವು. ಇನ್ನೇನು ಮುಕ್ತಾಯ ಹಂತಕ್ಕೆ ಬಂತು ವೀಕ್ಷಕರೇ. ನೋಡಿದ್ರಲ್ಲ ನೀವೆಲ್ಲ ಯಾವ ರೀತಿ ನಾವು ಬೀಜವನ್ನು ಉಪಯೋಗ ಮಾಡಬೇಕು, ಯಾವ ರೀತಿ ಗೊಬ್ಬರವನ್ನು ಉಪಯೋಗ ಮಾಡ್ಕೋಬೇಕು, ಕೂರ್ಗಿ ಸೆಟ್ಟಿಂಗ್ ಮತ್ತು ಮುಗ್ಗೂರ್ಗಿ ಮತ್ತು ಕೋದಾಳ ಕೂರ್ಗಿ ಅದನ್ನೆಲ್ಲ ನಿಮ್ಗೆ ಹೇಳಿದ್ದೀನಿ. ನಾವು ಇವಾಗ ಕೋದಾಳ ಕೂರ್ಗಿಯಲ್ಲೇ ಬಿತ್ತುತ್ತಾ ಇರೋದು, ಕೆಲವರು ಮುಗ್ಗೂರ್ಗಿಲ್ಲೂ ಬಿತ್ತುತ್ತಾರೆ. ಕೊನೆ ಹಂತಕ್ಕೆ ಬಂತು ಇನ್ನೇನು. ಚೆನ್ನಾಗಿದೆ ಪ್ಲೇಸ್ ನೋಡೋಕ್ಕೆಲ್ಲ. ಈ ಹೊಲದ ಬದುವಿಗೆ ರೋಡ್ ಸೈಡ್ಗೆ ಈ ಥರ ಗಿಡಗಳನ್ನು ನೆಟ್ಟಿದ್ದಾರೆ. ಈ ಗಿಡದ ವಿಶೇಷತೆಯೂ ಇದೆ. ಇದು ಈ ಗಿಡಕ್ಕೆ ಒಂದು ವಿಶೇಷ ಹೆಸರಿದೆ. ಆ ಹೆಸರು ಮತ್ತು ಈ ಗಿಡದ ಉಪಯೋಗ ಇದನ್ನೆಲ್ಲ ಮುಂದಿನ ಸಾರಿ ಬರೋ ದಿನಗಳಲ್ಲಿ ಇದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ಸ್ವಲ್ಪ ವೇಟ್ ಮಾಡ್ತಾಯಿರಿ. ಓಕೆ.
ನಿಮಗೆ ಹೋದಾಳ ಕೂರ್ಗಿ ಮತ್ತು ಕೂರ್ಗಿ ಗೊತ್ತಿದೆ ಅಲ್ವಾ? ಗೊತ್ತಿದೆ ಅಂದ್ಕೊಂಡಿದ್ದೇನೆ ವೀಕ್ಷಕರೇ. ಸೊ ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿ ಆಗ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಕೃಷಿ ಬಂಧುಗಳೇ. ಶುಭ ಸಂಜೆ.